ಕೂಡ ರೈತರಿರ್ಬೋದು, ಹೆಣ್ಮಕ್ಳು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ರಿಗೂ ಕೂಡ ಬೇಕಾದಂಥ ಯೋಜನೆ ಕೊಟ್ಟಂಥ ನಾಯಕ. ಹಾಗಾಗಿ ಅಂಥ ಜನಾನುರಾಗಿ ನಾಯಕನ್ನ ಇಟ್ಕೊಂಡು ನಾವು ಈ ದುಸ್ಥಿತಿ ಬಂದ್ವಿ. ಆದರೆ ಈ ನಾಯಕರನ್ನ ಇಟ್ಕೊಂಡು ನಮ್ಮ ಸಂಘಟನೆ ಗಟ್ಟಿ ಇದ್ದಿದ್ರೆ ನಾವು ಖಂಡಿತ ಹೆಚ್ಚಿಗೆ ನಾವು ಸ್ಥಾನವನ್ನು ಪಡೆಯೋಕ್ಕೆ ಅವಕಾಶ ಆಗ್ತಿತ್ತು. ಇದನ್ನು ಕೇಂದ್ರ ನಾಯಕರು ಗಮನಿಸ್ಬೇಕೀಗ. ಇವಾಗೇನು ಯತ್ನಾಳ್ ಇರ್ಬೋದು, ಅರವಿಂದ್ ಲಿಂಬಾವಳಿ ಇರ್ಬೋದು, ಜಾರಕಿಹೊಳಿ ಇರ್ಬೋದು, ಸಿದ್ದೇಶಣ್ಣ ಇರ್ಬೋದು, ಜೊಲ್ಲೆ ಇರ್ಬೋದು, ಈ ರೀತಿ ಎಲ್ಲ ಪ್ರಮುಖರುಗಳೇನು ಸಭೆ ಮಾಡಿದ್ದಾರೆ. ಇವ್ರ ಜೊತೆ ಇಡೀ ರಾಜ್ಯದಲ್ಲಿ ಈ ರೀತಿ ನೋವಿರಂಥ ಸಂಘಟನೆ ಚೆನ್ನಾಗಾಗಬೇಕು ಅಂತ ಅಪೇಕ್ಷೆ ಪಡುವಂಥ ಎಮ್ ಎಲ್ ಎಗಳು ಸಾಕಷ್ಟು ಜನ ಇದ್ದಾರೆ. ಬರೀ M L A M P ಅಷ್ಟೇ ಅಲ್ಲ, ಸಂಘಟನೆ ಕಟ್ಟಿರಂಥ ಕಟ್ತಾ ಇರೋಂಥ ಕಾರ್ಯಕರ್ತರು ನೋವಿದೆ. ಈ ರೀತಿ ಪಾದಯಾತ್ರೆ ಶುರು ಮಾಡಿದ್ರೆ ಪ್ರತಿ ತಾಲೂಕಲ್ಲೂ ಕೂಡ ಎರಡೆರಡು ಗುಂಪಾಗತ್ತೆ. ಯಾಕಿದು ಎಲ್ರಿಗೂ ಬೇಸರ ಏನು? ಯಡಿಯೂರಪ್ಪನವ್ರ ಕುಟುಂಬದ ಕೈಯಲ್ಲಿ ಕೊಟ್ಟಿದ್ದು ಬಹಳ ಜನಕ್ಕೆ ನೋವು. ಒಂದೇ ಕುಟುಂಬಕ್ಕೆ ಯಾಕೆ ಕೊಟ್ರಿ ಕೈಯಲ್ಲಿ, ಯಾಕೆ ಈ ಮೋಹ? ಕುಟ್ ಯಡಿಯೂರಪ್ಪನವರು ಬರು ವಿಜೇಂದ್ರ ಮತ್ತು ರಾಘವೇಂದ್ರ ಈ ಕುಟುಂಬದ ಕೈಯಲ್ಲೇ ಪಾರ್ಟಿ ಕೊಡೋದಕ್ಕೆ ಯಾಕೆ ಈ ಮೋಹ ಕೇಂದ್ರ ನಾಯಕರಿಗೆ? ಸಾಮೂಹಿಕ ನಾಯಕತ್ವ ಇದಿತ್ತು, ಕೋರ್ ಕಮಿಟಿಲಿ ಚರ್ಚೆ ಆಗ್ತಿತ್ತು, ಹಿಂದಿಂದ ಬಂದಂಥ ಪದ್ಧತಿ. ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ವಿ ಎಸ್ ಆಚಾರ್ಯರು, ನಾನು ಎಲ್ಲ ಕೋರ್ ಕಮಿಟಿ ಕೂತು ಕಾರ್ಯಕ್ರಮಗಳು ಫಿಕ್ಸ್ ಮಾಡಿ ಯೋಚನೆ ಯೋಜನೆ ಸಾಮೂಹಿಕವಾಗಿ ಆಗ್ತಾ ಇತ್ತು. ಈ ಒಂದು ಕುಟುಂಬದ ಮನೇಲಿ ತೀರ್ಮಾನ ಆಗುತ್ತೆ, ಇದೆಲ್ರಿಗೂ ನೋವು. ಮತ್ತು ಹೊಂದಾಣಿಕೆ ರಾಜಕಾರಣ. ನಾನು ಮೊನ್ನೆ ಹೇಳಿದೆ, ಶಿಕಾರಿಪುರದಲ್ಲಿ ಕಾಂಗ್ರೆಸ್ಸು ಮತ್ತು ವಿಜಯೇಂದ್ರಿಗೆ ಹೆಂಗೆ ಹೊಂದಾಣಿಕೆ ರಾಜಕಾರಣ ಆಯಿತು ಅಂತ. ಮತ್ತು ಅವರೇ ಒಪ್ಕೊಂಡಿರೋದು, ನಾನೇನು ಹೊಸ್ತು ಹೇಳ್ತಿಲ್ಲ. ಈ ರೀತಿ ರಾಜ್ಯದಲ್ಲಿ ಎಷ್ಟು ಕಡೆ ಆಗಿರ್ಬೋದು. ಪ್ರಾಮಾಣಿಕ ಕಾರ್ಯಕರ್ತರು ಇದರಿಂದ ಎಷ್ಟು ಅನ್ಯಾಯ ಆಗುತ್ತೆ. ಮತ್ತು ತಮಗೆ ಬೇಕಾದಂಥ ವ್ಯಕ್ತಿಗಳೇ, ಇದನ್ನು ನಾವು ಸ್ವಜನ ಪಕ್ಷಪಾತ ಅಂತ ಕರಿತೀವಿ. ತಮ್ಮ ಕುಟುಂಬ ಅಥವಾ ತಮ್ಮ ಜಾತಿನಲ್ಲೇ ತಮಗೆ ಬೇಕಾದಂಥ ವ್ಯಕ್ತಿಗಳು, ಇದು ಸ್ವಜನ ಅಂತಾರೆ ಅದನ್ನು. ಹಿಂದುತ್ವ ಅನ್ನೋಂಥ ಪ್ರಶ್ನೆನೇ ಹೊರಟೋಗ್ಬಿಟ್ಟಿದೆ ಇವತ್ತು ಭಾರತೀಯ ಜನತಾ ಪಾರ್ಟಿನಲ್ಲಿ.
ನಾನು ಯಾಕೆ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ಇವತ್ತು ಕೇಂದ್ರ ನಾಯಕರು ಆ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹೊರಟಂಥ ಕಾರ್ಯಕರ್ತರನ್ನ, ನಾಯಕರುಗಳನ್ನು ಕರೆದು ಮಾತುಕತೆ ನಡೆಸಿದ್ರೆ ಅವ್ರ ಮನಸ್ಸಿನಲ್ಲಿರೋದೆಲ್ಲ ಹೇಳಿ ಆ ಮನಸ್ಸಿನಲ್ಲಿರೋಂಥ ಎಲ್ಲ ಸಂಶಯಗಳನ್ನು ನಿವಾರಣೆ ಆದರೆ ಖಂಡಿತ ಪಾದಯಾತ್ರೆ ಆಗಲ್ಲ. ಪಾದಯಾತ್ರೆ ಆಗದೇ ಇರೋ ರೀತಿಯಲ್ಲಿ ಯಾವ ನಾಯಕರು ನೋವನ್ನು ಅನುಭವಿಸ್ತಾರೆ, ಪಕ್ಷವನ್ನು ಕಟ್ಟಿದ್ದಾರೆ, ಅನೇಕ ವರ್ಷದಿಂದ ರಾಜಕಾರಣದಲ್ಲಿದ್ದಾರೆ, ಅವರೆಲ್ಲರಿಗೂ ತೃಪ್ತಿ ಆದರೆ ಖಂಡಿತ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಾರ್ಯಕರ್ತರು ತೃಪ್ತಿ ಆಗತ್ತೆ. ಇದನ್ನು ಕೇಂದ್ರ ನಾಯಕರು ತಕ್ಷಣ ಗಮನಿಸಬೇಕು. ಮಾಡ್ಕೊಂಡು ಹೋಗ್ಲಿ ಬಿಡು, ಹನ್ನೆರಡು ಜನ ಇದ್ದಾರೆ, ಅವ್ರೇನು ಮಾಡ್ತಾರೆ? ಹನ್ನೆರಡಲ್ಲ, ಆ ಹನ್ನೆರಡು ಜನರಲ್ಲೂ ಕೂಡ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಕಳಕಳಿ ಇದೆ ಅವರಿಗೆ. ಈ ಸಂಘಟನೆ ಚೆನ್ನಾಗಿ ಚೆನ್ನಾಗಿ ಆಗಬೇಕು, ಬರುವಂಥ ದಿನಗಳಲ್ಲಿ ಈ ಸಂಘಟನೆಯಿಂದನೇ ಆನಂದ ಕಾಣ್ತೀವಿ ನಾವು. ಒಂದೊಂದು ವಿಧಾನಸಭಾ ಚುನಾವಣೆ ಬಂತು ಅಂತಂದರೆ ನಿಜಕ್ಕೂ ಸಂತೋಷದಿಂದ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ರು. ಈ ಭಾಳ ಜನ ಕೆಲಸ ಮಾಡ್ತಿಲ್ಲ, ಅದಕ್ಕೆ ಅರವತ್ತಾರಕ್ಕೆ ಕುಸಿತು. ಇದೇ ರೀತಿ ಮುಂದುವರೆದು ಅರವತ್ತಾರರಿಂದ ಎಲ್ಲಿ ಬಂದು ಕುಸಿತೀವೋ ಗೊತ್ತಿಲ್ಲ. ಮೋದಿ ಬಂದು, ಜೆ ಡಿ ಎಸ್ ಬಂದು, ನಮ್ಮ ಪರಿಸ್ಥಿತಿ ಹೀಗೆ. ಅದಕ್ಕೋಸ್ಕರ ಈ ಒಂದು ವ್ಯವಸ್ಥೆ ಬದಲಾವಣೆ ಆಗಲೇಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಸಂಘಟನೆಗೆ ಹಿನ್ನಡೆ ಆಗುತ್ತೆ. ನಾವು ಪಕ್ಷ ಕೆಲಸ ಮಾಡ್ತಿರೋದು ಸಮಾಜ ಸೇವೆಗೆ, ಬರೀ ಸ್ಥಾನಮಾನಕ್ಕಲ್ಲ. ತಮಗೆ ಬೇಕಾದವ್ರಿಗೆ ಸ್ಥಾನಮಾನ ಅನ್ನೋಂಥ ವ್ಯಕ್ತಿಗಳ ಪಾರ್ಟಿ ಸಿಕ್ಕಿರೋದ್ರಿಂದ ಇವತ್ತು ಈ ದುಸ್ಥಿತಿ ಬಿ ಜೆ ಪಿಗೆ. ಅದಕ್ಕೋಸ್ಕರ ಇದೇನು ನಮ್ಮ ನಾಯಕರುಗಳು ಪಕ್ಷವನ್ನು ಸರಿ ಹೋಗಬೇಕು ಅನ್ನೋಂಥ ದಿಕ್ಕಿನಲ್ಲಿ ಇವರೆಲ್ಲ ಒಟ್ಟಿಗೆ ಸೇರಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈ ದಿಕ್ಕಿನಲ್ಲಿ ಅವರಿಂದೂ ಪಾದಯಾತ್ರೆಯನ್ನು ಶುರು ಮಾಡಿಲ್ಲ. ನಾವಿನ್ನೂ ಕೇಂದ್ರ ನಾಯಕರದ್ದು ಅಭಿಪ್ರಾಯ ಕೇಳ್ತೀವಿ ಅನ್ನೋಂಥ ನೇರವಾಗಿ ಹೇಳ್ತಿದ್ರು ಕೂಡ ಆ ಮಟ್ಟದಲ್ಲಿದ್ದಾರೆ. ಅಕಸ್ ಹಾಂ ಅಕಸ್ಮಾತ್ ಕೇಂದ್ರದವ್ರು ಗಮನ ಕೊಡಲಿಲ್ಲ ಅಂದರೆ, ಈ ಪಾದಯಾತ್ರೆ ನಡೆದರೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಇಷ್ಟು ವರ್ಷ ಕಟ್ಕೊಂಡ್ಬಂದಿದ್ದೀವಲ್ಲ ನಮ್ಮಂಥವ್ರು, ತುಂಬ ನೋವಾಗತ್ತೆ ನನಗೆ. ನಾನು ಅದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ಕರೆದಿರೋದು.
ಅರವಿಂದ್ ಲಿಂಬಾವಳಿ ಪಕ್ಷದ ನಾಯಕರ ಆದೇಶದ ಮೇರೆಗೆ ಈ ಸಭೆ ಮಾಡಿದೀವಿ ಅಂತ ಹೇಳಿದ್ದಾರೆ.
ಹಂಗೆ ಹೇಳಿಲ್ಲ, ನೀವು ಪೇಪರ್ ಇನ್ನೊಂದ್ಸರಿ ಓದಿ.
ಸರ್, ಅವರು ನೀವು
ಮಾತಾಡಿದ್ರೆ ನಮ್ಮ ಪಾರ್ಟಿ ವಿಚಾರ ಈಶ್ವರಪ್ಪ ಅವ್ರಿಗೆ ಯಾಕೆ ಅಂದ್ರೆ?
ಪಾರ್ಟಿ ಕಟ್ಟಿರೋ ನಾನು, ನನ್ನಂಥ ಸಾವಿರಾರು ಜನ ಇದ್ದಾರೆ. ಮತ್ತು ಅರವಿಂದ್ ಲಿಂಬಾವಳಿ ಅವರಂಥವ್ರ ಬಾಯಲ್ಲಿ ಇಂಥ ಮಾತು ಬರೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಮಾಡೋಕ್ಕೆ ಹೊರಟಿದ್ದಕ್ಕೋಸ್ಕರನೇ ನಾನು ಯಾವತ್ತು ಸಂದರ್ಭದಲ್ಲಿ ಈ ರೀತಿ ಸ್ಟೆಪ್ ತಗೊಂಡಿದ್ನಲ್ಲ, ಅವತ್ತೇ ಕೇಂದ್ರದವ್ರು ಈ ಪ್ರಯತ್ನ ನಡೆಸಿದ್ದಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ. ನಾನು ಚುನಾವಣೆ ನಿಲ್ಲಬೇಕು ಅಂತ ಹೊರಟಾಗ ಆವಾಗಲೇ ಕೇಂದ್ರದ ನಾಯಕರು ಗಮನಿಸ್ತಿದ್ರೆ ಖಂಡಿತ ಈ ಸ್ಥಿತಿ ಬರ್ತಿರ್ಲಿಲ್ಲ. ಅದರದ ಮುಂದುವರೆದ ಭಾಗ ಇವತ್ತು ನಡೀತಾ ಇದೆ.
ಪಾದಯಾತ್ರೆ ಆ ಪಾದಯಾತ್ರೆ ಆದ್ರೆ ನಿಮ್ಮ ಬೆಂಬಲ ಇದೆಯಾ ಸರ್?
ನನ್ನ ಬೆಂಬಲ ಇದೆ ಇಲ್ಲ, ನನ್ನ ವೈಯಕ್ತಿಕ ನಾನು ಚಿಂತೆ ಮಾಡ್ತಿಲ್ಲ. ನಾನು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿದು ಹಿಂದುತ್ವದ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಾನು ವೈಯಕ್ತಿಕ ನನ್ನ ಪ್ರಶ್ನೆ ಅಲ್ಲ ಇದರಲ್ಲಿ. ಈ ರೀತಿ ನನ್ನಂತೆ ಯೋಚನೆ ಮಾಡ್ತೀರಂತ.